Hi friends, good evening. So ದಿನಾಂಕ 2ನೇ ತಾರೀಕು ಡಿಸೆಂಬರ್ 2024 ಮತ್ತು 3ನೇ ತಾರೀಕು 2 ದಿನವೂ ಕೂಡ ಫೆಂಗಲ್ ಚಂಡಮಾರುತ. ಈ ಒಂದು ಚಂಡಮಾರುತದಿಂದ ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜ್ಗೆ ಹೋಗೋರಿಗೆ, ಸ್ಟಾಫ್ಸ್ ಅಥವಾ ಸ್ಟೂಡೆಂಟ್ಸ್ಗೆ ಇಬ್ಬರಿಗೂ ಕೂಡ ತೊಂದರೆ ಆಗ್ತಾಯಿದೆ. ಇದನ್ನು ನೋಡಿ ಸರ್ಕಾರದಿಂದ, ಅಂದರೆ ಜಿಲ್ಲಾಧಿಕಾರಿಗಳು ಕಾರ್ಯಾಲಯ ಜಿಲ್ಲಾವಾರು ಆಗಿರ್ಬೋದು, ಉದಾಹರಣೆಗೆ ರಾಮನಗರ ಜಿಲ್ಲೆ, ಅಲ್ಲಿಂದ ಒಂದು ಆದೇಶವನ್ನು ನಾವು ನೋಡ್ಬೋದು. ಇದು ವಾಟ್ಸಪ್ ಗ್ರೂಪಲ್ಲೂ ಕೂಡ ಬರ್ತಾ ಇದೆ ಮತ್ತು ಮೀಡಿಯಾದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ಕ್ರಮವನ್ನು ಕೈಗೊಳ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಏನು ಹೇಳ್ತಾ ಇದ್ದಾರೆ ಆ ಪ್ರತಿ ಅಂತಂದರೆ, ಆ ಪ್ರತಿಯಲ್ಲಿ ಹೆಚ್ಚಿನ ಮಳೆಯಾಗುವ ನಿರೀಕ್ಷೆ ಇರೋದ್ರಿಂದ ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೆ ಬರೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದವರು ಹವಾಮಾನ ಇಲಾಖೆ ಇವರ ಮುನ್ಸೂಚನೆಯಂತೆ ದಿನಾಂಕ 2 ಮತ್ತು 3 ತಾರೀಕು ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಬೀಳ್ತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಅವರ ಹಿತದೃಷ್ಟಿಯಿಂದ ಶಾಲಾ ಕಾಲೇಜುಗಳ ರಜೆಯನ್ನು ಘೋಷಿಸುವುದು ಸೂಕ್ತ ಅಂತ ಅವರಿಗೆ ಅನಿಸಿದೆ. ಆದ್ದರಿಂದ ಈ ಒಂದು ಆದೇಶವನ್ನು ಕೊಟ್ಟಿರ್ತಾರೆ. ಈ ಆದೇಶದಂತೆ ನಾವು ಈ ಆದೇಶವನ್ನೇ ನಾವು ಪರಿಗಣಿಸಿ ನಾವು ಈ ಒಂದು ವರ್ಕಿಂಗ್ ಡೇನ ಮುಂದೆ ಯಾವುದಾದ್ರೂ ಒಂದು ಸೂಕ್ತ ದಿನದಂದು ಅದನ್ನು ಕಾಂಪನ್ಸೇಟ್ ಮಾಡ್ಕೋಬೇಕು ಅಂತಲೂ ಕೂಡ ಈ ಒಂದು ಆದೇಶದಲ್ಲಿ ಹೇಳಿದ್ದಾರೆ. ಇದನ್ನು ಪೂರ್ತಿಯಾಗಿ ಗಮನದಲ್ಲಿ ಇಟ್ಕೊಂಡು ನಾವು ವರ್ಕಿಂಗ್ ಡೇನ ಕಾಂಪನ್ಸೇಟ್ ಮಾಡ್ಕೋಬೇಕು. ಸೊ ನೋಡಿ, ಇದು ಒಂದು ಆದೇಶ. ಸೊ ಈ ಆದೇಶದಲ್ಲಿ ಅವರು ಹೇಳಿದ್ದಾರೆ. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಸುಮಾರು ಜನ ನೋಡಿರ್ತೀರ, ಆದರೂ ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇದೇ ರೀತಿ ಯಾವುದೇ ಅದ್ರ ಅಪ್ಡೇಟ್ಸ್ಗಳನ್ನ ನಾನು ನಿಮಗೆ ತಲುಪುವ ರೀತಿ ನಾನು ನೋಡ್ಕೋತೀನಿ. ಮತ್ತು ಅಡ್ವಾನ್ಸ್ ಏನೇನು ಬರ್ತಾಯಿದೆ student orient, especially for college ಸ್ಟೂಡೆಂಟ್ಸ್ಗೆ ಮತ್ತು ಸ್ಕೂಲ್ ಸ್ಟೂಡೆಂಟ್ಸ್ಗೆ ಅವರ ಒಂದು ಅಕಾಡೆಮಿಕ್ ವೈಸು ನಾನು ಎಲ್ಲ ರೀತಿ ಮೊರಾರ್ಜಿ ದೇಸಾಯಿ ಇರ್ಬೋದು ಅಥವಾ ಸೈನಿಕ್ ಸ್ಕೂಲ್ ಇರ್ಬೋದು. ಸೊ ಇದು ಎಲ್ಲ ರೀತಿಯ in case of engineering students ಇದ್ದರೆ VTU related ಇರ್ಬೋದು, DT Karnataka related ಸರ್ಕ್ಯುಲರ್ಸ್ಗಳನ್ನ ನಾನು ನಿಮಗೆ ಆದಷ್ಟು ಅಪ್ಲೋಡು ಮಾಡಿ ತೋರಿಸ್ತೀನಿ. ಏಕೆಂದರೆ ಸ್ಟೂಡೆಂಟ್ಸ್ಗಳು ಮ್ಯಾಕ್ಸಿಮಮ್ ಯೂಟ್ಯೂಬ್ಸ್ನ ನೋಡೋರು ಇರ್ಬೋದು, ಅವರು ಕೂಡ ವಿಷಯಗಳು ಬೇಗ ಬೇಗ ಸಿಗಲಿ ಅನ್ನೋದೇ ನನ್ನ ಉದ್ದೇಶ. ಸೊ ಇದೊಂದು ಆದೇಶವನ್ನು ನೀವು ನೋಡ್ತಾ ಇದ್ದೀರಾ, ಓದ್ಕೊಳ್ಳಿ. ಸೊ ದಿನಾಂಕ 2ನೇ ತಾರೀಕಿಗೆ ಆದೇಶವನ್ನು ಕೊಟ್ಟಿರ್ತಾರೆ. ಈ ಆದೇಶದಂತೆ ರಜೆಯನ್ನು ನಾವು ಕನ್ಸಿಡರ್ ಮಾಡಿ ಮಾಡಬೇಕಾಗುತ್ತೆ. ಮುಂದಿನ ದಿನದಿಂದ ಇದನ್ನು ಸರಿದೂಗಿಸ್ಕೊಳ್ಳಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ thank you friends, ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೋಡಿ, ಸುಮ್ಮನೆ ಹಾಗೆ ನೋಡಿ ಸುಮ್ಮನಾಗೋದು ನಮಗೂ ಯಾಕೆ ನೆಕ್ಸ್ಟ್ ಎನ್ಕರೇಜ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿದ್ರೆ. ಸೊ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಏನಂದರೆ, ಈ ಒಂದು ವಿಡಿಯೋದಲ್ಲಿ ಕೆಲವು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಮುಂದೆ ಯಾವುದಾದ್ರೂ ಅಪ್ಡೇಟ್ಸ್ ಇದ್ದರೆ ಖಂಡಿತ ನಾನು ನಿಮಗೆ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ನಿಮಗೆ ಶೇರ್ ಮಾಡ್ತೀನಿ. Thank you very much for watching.